ನಮಸ್ಕಾರ, ನನ್ನ ಹೆಸರು ಶ್ರೀರಾಮ್ ಕುಮಾರ್.
ನಮಸ್ಕಾರ.
ನಾನು ಎಲೆಕ್ಟ್ರಾನಿಕ್ ಸಿಟಿ ಇಂಡಸ್ಟ್ರೀಸ್ ಅಸೋಸಿಯೇಷನ್ಗೆ ಪ್ರೆಸಿಡೆಂಟ್ ಆಗಿದ್ದೀನಿ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಮೊಟ್ಟ ಮೊದಲನೆಯ ELCIA Tech Summit 2024 ನಾವು ಹೋಸ್ಟ್ ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಹ್ಯಾಕಥಾನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದರಲ್ಲಿ ಫ್ಯೂಚರ್ ಟೆಕ್ನಾಲಜೀಸ್ ಅಂದರೆ artificial intelligence, machine learning and lot of other technologies which are used in aerospace.
ಈ ಹ್ಯಾಕಥಾನ್ ನಾವು ಈ ಸತಿ ಮಾಡ್ತಿರೋದು ಹೊಸ ಪ್ರಾಡಕ್ಟ್ಸು. ನಮ್ಮೆಲ್ರಿಗೂ ಗೊತ್ತು, ಸಾಫ್ಟ್ವೇರ್ ಅಲ್ಲಿ ಬೇಕಾದಷ್ಟು ಹ್ಯಾಕಥಾನ್ಸ್ ನಡೆಯುತ್ತೆ, ಬಟ್ ಪ್ರಾಡಕ್ಟ್ಸ್ ಕ್ರಿಯೇಟ್ ಮಾಡಬೇಕು. ಈ ಪ್ರಾಡಕ್ಟ್ಸು ಟಿಯರ್ 2, ಟಿಯರ್ 3, ಮೈಸೂರು, ಹುಬ್ಬಳ್ಳಿ, ಧಾರವಾಡ, ಬೆಲ್ಗಾಂ, ಈ ತರ ಲಾಟ್ಸ್ ಆಫ್ ಇಂಜಿನಿಯರಿಂಗ್ ಕಾಲೇಜಸ್ ಅವೆ.
ಜೂನ್ 7, 2024, ಬೆಂಗಳೂರಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಬಹು ನಿರೀಕ್ಷಿತ ELCIA Tech Summit 2024 curtain risers event ಅನ್ನು ಆಯೋಜಿಸಲಾಯಿತು. ಈ ವೇಳೆ ಮಾತನಾಡಿದ ಕರ್ನಾಟಕ ಸರ್ಕಾರ ವಾಣಿಜ್ಯ ಮತ್ತು ಕೈಗಾರಿಕೆಗಳ ಪ್ರಧಾನ ಕಾರ್ಯದರ್ಶಿ ಶ್ರೀ ಸೆಲ್ವಕುಮಾರ್ ರವರು, ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ, ವಾಣಿಜ್ಯ, IT, BT ಮತ್ತು ಕೈಗಾರಿಕಾ ಕ್ಷೇತ್ರಗಳಲ್ಲಿ ಕರ್ನಾಟಕ ಸಾಧಿಸಿರುವ ಅಗಾಧ ಬೆಳವಣಿಗೆ ರಾಜ್ಯವು ಹೊಸ ತಂತ್ರಜ್ಞಾನ ಸ್ಟಾರ್ಟ್ಅಪ್ಗಳಿಗೆ ಹಾಟ್ಸ್ಪಾಟ್ ಆಗುತ್ತಿದೆ ಎಂದರು. ಈ ವೇಳೆ ಮಾತನಾಡಿದ ELCIA ಅಧ್ಯಕ್ಷರಾದ ಶ್ರೀ ರಾಮ್ಕುಮಾರ್, ಸರ್ಕಾರದಿಂದ ಒದಗಿಸಲಾದ ಸೌಲಭ್ಯಗಳು ಮತ್ತು ಬೆಂಬಲ ವ್ಯವಸ್ಥೆಯನ್ನು ಬಳಸಿಕೊಳ್ಳುವಂತೆ ಹಾಗೂ ಕರ್ನಾಟಕದಲ್ಲಿ IT, BT ಮತ್ತು ವಾಣಿಜ್ಯ ಕ್ಷೇತ್ರಗಳಲ್ಲಿ ELCIA ದೊಡ್ಡ ಸಂಘವಾಗಿ ನಿಂತಿದೆ. ಮುಂಬರುವ ದಿನಗಳಲ್ಲಿ ಯುವ ಜನತೆಗೆ ಉದ್ಯೋಗವನ್ನು ಕಲ್ಪಿಸುವ ಅವಕಾಶ ನಮ್ಮದಾಗಿರುತ್ತದೆ ಎಂದರು.
We believe the theme that we have thought, the theme is humans, machines, and meaning. That's because there is an innate symbiotic relationship between humans and the machine that we have to understand and we have to adapt in when we are trying to talk of fostering the new technologies and the growth.
Thousand rupees. So that's basically the power of hackathon. And that's where we discussed with Rama ma'am and Vaidyanathan ji about how do we conduct hackathons for engineering students, for startups, and bring out products which are sellable in the market. So my name is Kunal Ghosh. Me and my wife Anagha Ghosh, we run a company called VLSI System Design, VSD. It's an educational, it's an tech company for semiconductors. We build solutions for the semiconductors.
ನಮಸ್ಕಾರ, ನನ್ನ ಹೆಸರು ಶ್ರೀರಾಮ್ ಕುಮಾರ್.
ನಮಸ್ಕಾರ.
ನಾನು ಎಲೆಕ್ಟ್ರಾನಿಕ್ ಸಿಟಿ ಇಂಡಸ್ಟ್ರೀಸ್ ಅಸೋಸಿಯೇಷನ್ಗೆ ಪ್ರೆಸಿಡೆಂಟ್ ಆಗಿದ್ದೀನಿ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಮೊಟ್ಟ ಮೊದಲನೆಯ ELCIA Tech Summit 2024 ನಾವು ಹೋಸ್ಟ್ ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಹ್ಯಾಕಥಾನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದರಲ್ಲಿ ಫ್ಯೂಚರ್ ಟೆಕ್ನಾಲಜೀಸ್ ಅಂದರೆ artificial intelligence, machine learning and lot of other technologies which are used in aerospace, manufacturing ಕಂಪನಿಗಳಿಗೆ ಓಪನ್ ಮಾಡಿದ್ದೀವಿ. ಆ್ಯಂಡ್ ಈ ಟೆಕ್ ಸಮಿಟ್ ಜುಲೈ 26 ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನಡೆಯುತ್ತೆ. ಆ್ಯಂಡ್ ನೀವು ಭಾಗಿದಾರಿ ಆಗಬೇಕಾದ್ರೆ ನೀವು ರಿಜಿಸ್ಟರ್ ಮಾಡಿಕೊಂಡು ನಮ್ಮ ವೆಬ್ಸೈಟಲ್ಲಿ ಬರಬಹುದು. ಆ್ಯಂಡ್ ಇದರಲ್ಲಿ ಮಾತಾಡುವಂಥವರೆಲ್ಲ CEO, CTO, CXO ಅಂಥವ್ರು ಮಾತಾಡ್ತಾರೆ. ಅಂಥವ್ರು ಬಂದರೂ ಚೆನ್ನಾಗಿರುತ್ತೆ. ಅವ್ರಿಗೆ ಡಿಸಿಷನ್, ಅವ್ರ ಕಂಪನಿಯಲ್ಲಿ ಡಿಸಿಷನ್ ಮೇಕರ್ಸ್ ಬಂದರೆ it will be useful for them, ಅವ್ರಿಗೆ ಉಪಯೋಗ ಆಗುತ್ತೆ. ವೈದ್ಯನಾಥನ್ ನನ್ನ ಕೊಲೀಗ್ ಅವ್ರು ಹೇಳ್ತಾರೆ, ಮಾತಾಡ್ತಾರೆ.
Thank you Shriram ಅವರೇ. ಈ ಹ್ಯಾಕಥಾನ್ ಬಗ್ಗೆ ಫಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹ್ಯಾಕಥಾನ್ ನಾವು ಈ ಸತಿ ಮಾಡ್ತಿರೋದು ಹೊಸ ಪ್ರಾಡಕ್ಟ್ಸು. ನಮ್ಮೆಲ್ರಿಗೂ ಗೊತ್ತು, ಸಾಫ್ಟ್ವೇರ್ ಅಲ್ಲಿ ಬೇಕಾದಷ್ಟು ಹ್ಯಾಕಥಾನ್ಸ್ ನಡೆಯುತ್ತೆ, ಬಟ್ ಪ್ರಾಡಕ್ಟ್ಸ್ ಕ್ರಿಯೇಟ್ ಮಾಡಬೇಕು. ಈ ಪ್ರಾಡಕ್ಟ್ಸು ಟಿಯರ್ 2, ಟಿಯರ್ 3, ಮೈಸೂರು, ಹುಬ್ಬಳ್ಳಿ, ಧಾರವಾಡ, ಬೆಲ್ಗಾಂ, ಈ ತರ ಲಾಟ್ಸ್ ಆಫ್ ಇಂಜಿನಿಯರಿಂಗ್ ಕಾಲೇಜಸ್ ಅವೆ. ಅವ್ರು ಯಾರಿಗೂ ಕೆಲವು ಸತಿ ಆಪರ್ಚುನಿಟಿ ಸಿಕ್ಕಲ್ಲ. ಈ ಸತಿ ನಾವು ಮಾಡ್ತಿರೋದು ಏನಂದ್ರೆ, ಈ ಹುಡುಗರು ಹುಡುಗಿಯರು ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಅವ್ರು ರಿಜಿಸ್ಟರ್ ಮಾಡಿಕೊಂಡು ಅವ್ರಿಗೆ ಅಡ್ರೆಸ್ಸು ಸಿಕ್ಕುತ್ತೆ. ಸಿಕ್ಕಿದ ತಕ್ಷಣ ಅವ್ರಿಗೆ ಬೇಕಾಗಿರೋ components, hardware, mother board, critical components, idea short list ಆಯ್ತಂದ್ರೆ ಅವ್ರಿಗೆ ಅದನ್ನ ಕಳಿಸ್ತೀವಿ. ಅದು ಕಳಿಸಿ ಅವರು ಪ್ರೋಟೋಟೈಪ್ ಮಾಡಿ ಕಳಿಸ್ಬೇಕಾಗುತ್ತೆ 25, 26ರೊಳಗಡೆ. ಇದರದ್ದು ನಮ್ದು ಜೂರಿ ಮೆಂಬರ್ಸ್ IIITB ಅಂತ ಇರ್ತಾರೆ. ಅಕಸ್ಮಾತ್ ಶಾರ್ಟ್ ಲಿಸ್ಟ್ ಆಗಿ ಹುಡುಗರು ಹುಡುಗಿಯರು ಬಂದ್ರೆ ಅವ್ರಿಗೆ ವೆರಿ ಗುಡ್ ಎಕ್ಸ್ಪೋಷರ್ ಕೊಡ್ತೀವಿ. ಈ ELCIA tech summit ಅಲ್ಲಿ ಸರ್ ಹೇಳ್ದಂಗೆ senior specialist artificial intelligence, robotics, automation ಇಂದ ಬಂದು ನಾಲೆಜ್ ಡಿಸಮಿನೇಷನ್ಗೆ ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ತಾರೆ. ಈ ಶಾರ್ಟ್ ಲಿಸ್ಟೆಡ್ ಹುಡುಗಿಯರು, young students, startup companies, they will also be called into this particular summit and they will be declared as a winner, whoever is a winner. But ಅದ್ ಮಾತ್ರ ಇಲ್ಲ, ಇದಾದ್ಮೇಲೆ next 6 months the shortlisted product idea ಆ ಹುಡುಗರು ಹುಡುಗಿರಿಗೆ ELCIA tech hub ಮೂಲ We will do a hand holding. Hand holding ಅಂದ್ರೆ ಏನು? ಪ್ರಾಡಕ್ಟ್ ಅನ್ನು, ಐಡಿಯಾವನ್ನು ಪ್ರೋಟೋಟೈಪ್ ಮಾಡಿದ್ದಾರೆ. ಆ ಪ್ರೋಟೋಟೈಪ್ ಅನ್ನು ಹೇಗೆ ಒಳ್ಳೆ ಪ್ರಾಡಕ್ಟ್ ಆಗಿ ಮಾಡಬೇಕು, 3D printing ಅಲ್ಲಿ ಮದರ್ ಬೋರ್ಡ್ ಮಾಡಿ, ಸಾಫ್ಟ್ವೇರ್ ಮಾಡಿ, ಯೂಸ್ ಮಾಡಂಗೆ ಹೇಗೆ ಮಾಡಬೇಕು, ಯಾವ ಲ್ಯಾಬಲ್ಲಿ ಟೆಸ್ಟ್ ಮಾಡಿ ಸರ್ಟಿಫಿಕೇಶನ್ ಮಾಡಬೇಕು, ಆ ಥರ ಫುಲ್ ಮಾಡ್ತೀವಿ. ಇದು ನಾನು ಈಗ ಹೇಳಿದ್ದು ಟೆಕ್ ಹ್ಯಾಕಥಾನ್ ಬಗ್ಗೆ. ಇದು ಎಷ್ಟು ಡೀಟೇಲ್ ಹ್ಯಾಕಥಾನ್ ಬಗ್ಗೆ ಹೇಳಿದ್ವು, ಅದೇ ರೀತಿ ನಾವು ಈ ಟೆಕ್ ಸಮಿಟ್ ಅಲ್ಲಿ ಇಷ್ಟಪಡೋದೇನೆಂದ್ರೆ, MSME, small medium companies ಅಲ್ಲಿ ಯಾರೆಲ್ಲ ಟೆಕ್ನಾಲಜಿ ಯೂಸ್ ಮಾಡಿ ಮುಂದೆ ಬರೋಕ್ಕೆ, ಮಾಡರ್ನೈಸ್ ಆಗಕ್ಕೆ, ದೊಡ್ಡ ಕಂಪನಿ ಆಗಕ್ಕೆ, ಗ್ಲೋಬಲೈಸ್ ಕಂಪನಿ ಆಗಕ್ಕೆ ಇಷ್ಟಪಡ್ತಾರೋ ಅವ್ರೆಲ್ಲರೂ ಬರ್ಬೇಕಂತ ವಿನಂತಿ ಮಾಡ್ತೀವಿ ನಾವು. ಯಾಕಂದ್ರೆ ಒಳ್ಳೆ ಸಂದರ್ಭ ಅವ್ರೆಲ್ರಿಗೂ ಇದೆ. Thank you.
Thank you. ಏನು ಹೇಳಬೇಕು?
ನಿಮ್ಮ ಹೆಸರು?
ಓಕೆ, ನನ್ನ ಹೆಸರು ಶ್ರೀರಾಮ್ ಕುಮಾರ್, Electronic City Industries Association president ಆಗಿದ್ದೇನೆ.
ನನ್ನ ಹೆಸರು ವೈದ್ಯನಾಥನ್ ಅಂತ. ನಾನು ELCIA executive council member, but ಸ್ವಂತವಾಗಿ I am an entrepreneur. I also run my technology company. Thank you all.
News to ಪಬ್ಲಿಕ್ಗೆ ವಂದನೆಗಳು.
Our best wishes to News to Public.
Best wishes.
We want you to grow into a big enterprise. Thank you.
Chiranjeevi Supreeth, news to public. ಇದು ನಮ್ಮ ಹೆಮ್ಮೆಯದ ಕನ್ನಡ ಚಾನಲ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.